ವಿಶ್ವವಸು ನಾಮ ಸಂವತ್ಸರದಲ್ಲಿ ಜನ್ಮರಾಶಿ ಇಲ್ಲವೇ ನಾಮರಾಶಿಯನ್ನ ತೆಗೆದುಕೊಂಡು ಸಿಂಹರಾಶಿಯಲ್ಲಿ ಹುಟ್ಟಿದ ಸ್ತ್ರೀ ಪುರುಷರು ಯಾವ ಪರಿಹಾರ ಮಾಡಿಕೊಂಡ್ರೆ ಸಂವತ್ಸರ ಪೂರ್ತಿ ಧನಯೋಗ, ರಾಜಯೋಗ ಅದ್ಭುತವಾಗಿ ಲಭಿಸುತ್ತದೆ. ಸಿಂಹರಾಶಿಯವರ ಭವಿಷ್ಯತ್ತು ಈ ವಿಶ್ವವಸು ನಾಮ ಸಂವತ್ಸರದಲ್ಲಿ ಹೇಗಿರುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಧಾನವಾಗಿ ಸಿಂಹರಾಶಿಯವರಿಗಿರುವ ಅತಿ ದೊಡ್ಡ ಸಮಸ್ಯೆ ಏನೆಂದರೆ ಈ ವಿಶ್ವವಸು ಸಂವತ್ಸರದಲ್ಲಿ ಅಷ್ಟಮ ಶನಿ ದೋಷ. ಅಷ್ಟಮ ಶನಿ ದೋಷ ಪ್ರಾರಂಭವಾಗ್ತಾ ಇದೆ. ಈ ಯುಗಾದಿಯ ದಿನದಿಂದಲೇ ಸಿಂಹರಾಶಿಯವರಿಗೆ ಈ ಒಂದು ದೋಷ ಪ್ರಾರಂಭವಾಗುತ್ತಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಕಠಿಣವಾದ ಒಂದು ಸಮಯವೆಂದರೆ ಅಷ್ಟಮ ಶನಿ ದೋಷ. ಅದಕ್ಕೆ ಕಾರಣವೇನೆಂದರೆ ಅಷ್ಟಮ ಶನಿ ನಡೆಯುವಾಗಲೇ ನಳ ಮಹಾರಾಜರು ಅಡುಗೆ ಮಾಡುವವರಾದರು. ಹರಿಶ್ಚಂದ್ರರು ಕಾಡಿಗೆ ಪ್ರಯಾಣಿಸಿದ್ರು. ವಿಕ್ರಮಾದಿತ್ಯ ಮಹಾರಾಜರಿಗೆ ಕೈ ಕತ್ತರಿಸಲಾಯಿತು. ಆದ್ದರಿಂದ ಅಷ್ಟಮ ಶನಿ ದೋಷವೆಂದರೆ ಬಹಳ ದೊಡ್ಡ ದೋಷ. ಅಷ್ಟಮ ಶನಿ ನಡೆಯುವಾಗ ಶ್ರಮ ಜಾಸ್ತಿ, ಫಲ ಕಡಿಮೆ. ಈ ಸಮಯದಲ್ಲಿ ಕುಟುಂಬ ಕಲಹಗಳು ಜಾಸ್ತಿ ಆಗುತ್ತೆ. ಕುಟುಂಬದಲ್ಲಿ ಒಬ್ಬರನ್ನ ಕಂಡರೆ ಮತ್ತೊಬ್ಬರಿಗೆ ಆಗೋದಿಲ್ಲ. ಕುಟುಂಬದಲ್ಲಿ ಅನಾರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತವೆ. ಇವೆಲ್ಲವೂ ಅಷ್ಟಮ ಶನಿ ದೋಷದಿಂದ ಉಂಟಾಗುತ್ತವೆ. ಆದ್ದರಿಂದ ಅಷ್ಟಮ ಶನಿ ದೋಷ ದೋಷವನ್ನ ಸಂಪೂರ್ಣವಾಗಿ ನಾವು ಹೊರ ಹಾಕ್ಬೇಕೆಂದ್ರೆ, ಸಮಸ್ತ ಶುಭಗಳು ನಮಗೆ ಜರುಗಬೇಕಂದ್ರೆ, ಕುಟುಂಬ ಕಲಹಗಳು ತೊಲಗಿ ಹೋಗ್ಬೇಕೆಂದ್ರೆ, ಆರೋಗ್ಯ ಸಮಸ್ಯೆಯಿಂದ ಹೊರಬರ್ ಹೊರಬರ್ಬೇಕೆಂದ್ರೆ, ವಿಶೇಷವಾದಂಥ ರಾಜಯೋಗ ದೊರಕಬೇಕೆಂದ್ರೆ, ಸಿಂಹರಾಶಿಯಲ್ಲಿ ಜನಿಸಿದ ಸ್ತ್ರೀ ಪುರುಷರು ಯಾರಾದರೂ ಸರಿಯೇ ಈ ಸಂವತ್ಸರ ಬರುವ ಶನಿವಾರದ ದಿನ ಗೋಪೂಜೆ ಮಾಡಿ. ಶನಿವಾರ ಗೋವಿಗೆ ಎಷ್ಟು ಪೂಜೆ ಮಾಡ್ತೀರೋ ಅಷ್ಟು ಅದ್ಭುತವಾಗಿ ಅಷ್ಟಮ ಶನಿ ದೋಷ ತೊಲಗಿ ಹೋಗುತ್ತೆ. ಸಿಂಹರಾಶಿಯವರಿಗೆ ಅದೃಷ್ಟ ಕೂಡಿ ಬರುತ್ತದೆ. ಶನಿವಾರ ಗೋಮಾತೆಗೆ ಅಚ್ಚುಕಟ್ಟಾಗಿ ಅರಿಶಿಣ ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಗೋವಿಗೆ ಆಹಾರ ತಿನ್ನಿಸಬೇಕು. ಪ್ರತ್ಯೇಕವಾಗಿ ಶನಿವಾರ ಎಳ್ಳು ಬೆಲ್ಲ ಮಿಶ್ರಣದಿಂದ ಮಾಡಿದ ಚಿಗಳಿಯನ್ನ ಗೋವಿಗೆ ಆಹಾರವಾಗಿ ತಿನ್ನಿಸಬೇಕು. ಈ ರೀತಿ ಮಾಡೋದ್ರಿಂದ ಅಷ್ಟಮ ಶನಿ ಪೂರ್ತಿಯಾಗಿ ಹೋಗುತ್ತೆ. ಯಾವುದೇ ಅಷ್ಟಮ ಶನಿ ದೋಷದಿಂದ ಕೇಡುಗಳು ಕೂಡ ಆಗೋದಿಲ್ಲ. ಎಲ್ಲವೂ ಕೂಡ ಸಂಪೂರ್ಣವಾಗಿ ತೊಲಗಿ ಹೋಗುತ್ತೆ. ಅಷ್ಟಮ ಶನಿಯನ್ನ ಝೀರೋ ಮಾಡುವಂಥ ಶಕ್ತಿ ಈ ಗೋಪೂಜೆಗಿದೆ. ಹಾಗಾಗಿ ಸಿಂಹರಾಶಿಯವರು ಈ ಪೂಜೆ ಮುಖಾಂತರ ಅಷ್ಟಮ ಶನಿ ದೋಷವನ್ನ ತೊಲಗಿಸಿಕೊಳ್ಬಹುದು ಎಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಸಿಂಹರಾಶಿಯವರು ಶನಿವಾರ ಗೋಮಾತೆಗೆ ಆಹಾರವನ್ನ ತಿನ್ನಿಸಿ, ಬೆಲ್ಲ ಎಳ್ಳು ತಿನ್ನಿಸಲು ನಿಮಗೆ ಸಾಧ್ಯವಾಗದಿದ್ರೂ ಕೂಡ ಹಸಿರು ಹುಲ್ಲನ್ನ ತಿನ್ನಿಸಿ. ಅಷ್ಟಮ ಶನಿ ದೋಷ ಇನ್ನು ಅದ್ಭುತವಾಗಿ ತೊಲಗಿ ಹೋಗ್ಬೇಕೆಂದ್ರೆ ಶನಿವಾರ ಭಾನುವಾರ ಈ ಎರಡೂ ದಿನವೂ ಸಿಂಹರಾಶಿಯವರು ಗೋಮಾತೆಗೆ ಹಸಿರು ಹುಲ್ಲನ್ನ ತಿನ್ನಿಸಿ. ಹೀಗೆ ಮಾಡಿದ್ರೆ ಅಷ್ಟಮ ಶನಿ ದೋಷ ತೊಲಗಿ ಹೋಗುತ್ತದೆ. ಅಲ್ಲದೆ ಶನೇಶ್ವರರ ಒಂದು ಸ್ತೋತ್ರ ಇದೆ. ಶನೇಶ್ವರರು ಸ್ತೋತ್ರ ಪ್ರಿಯರು. ಆದ್ರಿಂದ ಈ ಅಷ್ಟಮ ಶನಿ ದೋಷ ತೊಲಗಿ ಹೋಗಿ ರಾಜಯೋಗ ಬರಬೇಕೆಂದ್ರೆ ದಶರಥ ಶನಿ ಸ್ತೋತ್ರ ಎಂದು ಇದೆ. ಈ ಒಂದು ಸ್ತೋತ್ರವನ್ನ ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ, ಅಂದ್ರೆ ಸಿಂಹರಾಶಿಯಲ್ಲಿರುವಂತಹ ಸ್ತ್ರೀಯರು ಪುರುಷರು ಶನಿವಾರದ ದಿನ ಈ ದಶರಥ ಶನಿ ಸ್ತೋತ್ರವನ್ನ ಕೇಳಿಸ್ಕೊಂಡ್ರೆ ಸಾಕು, ನಿಮ್ಮ ಫೋನಲ್ಲೋ ಅಥವಾ ಟಿವಿಯಲ್ಲೋ ರೇಡಿಯೋದಲ್ಲೋ ಯಾವ್ದ್ರಲ್ಲಾಗುತ್ತೋ ಅದರಲ್ಲಿ ನೀವು ಈ ಒಂದು ದಶರಥ ಶನಿ ಸ್ತೋತ್ರವನ್ನ ಕೇಳಿಸ್ಕೊಂಡ್ರೆ ಸಾಕು, ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಅಷ್ಟಮ ಶನಿ ದೋಷ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಈ ರೀತಿ ಕೇಳಿದ್ರೆ ರಾಜಯೋಗ ಲಭಿಸುತ್ತೆ. ಈ ರೀತಿ ಸ್ತೋತ್ರ ಕೇಳಿ ಅಥವಾ ಗೋವಿಗೆ ಆಹಾರವನ್ನ ತಿನ್ನಿಸಿ, ಎರಡರಲ್ಲಿ ಯಾವುದಾದ್ರೂ ಒಂದನ್ನಾದ್ರೂ ಮಾಡಿಕೊಂಡ್ರು ಕೂಡ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ದೋಷ ಇರೋದಿಲ್ಲ. ತಿರುಗಿ ನೋಡದಷ್ಟು ರಾಜಯೋಗ ಲಭಿಸುತ್ತೆ. ಅಲ್ಲದೆ ವಿಶ್ವವಸು ನಾಮ ಸಂವತ್ಸರದಲ್ಲಿ ಸಿಂಹರಾಶಿ ಸ್ತ್ರೀ ಪುರುಷರಿಗೆ ಮೇ ಹದಿನಾರನೇ ತಾರೀಕಿನಿಂದ ಏಳನೇ ಸ್ಥಾನದಲ್ಲಿ ರಾಹು ಸಂಚಾರವಿರುತ್ತದೆ. ಈ ಏಳನೇ ಸ್ಥಾನದಲ್ಲಿ ರಾಹು ಸಂಚಾರದಿಂದ ಯಾವ ರೀತಿಯ ತೊಂದರೆಗಳು ಬರುತ್ತದೆಂದರೆ, ಸಿಂಹರಾಶಿ ಪುರುಷರು ಇರುವ ಸಿಂಹರಾಶಿಯ ಪುರುಷ ಪುರುಷರು ಆಗಲಿ ಸ್ತ್ರೀಯರಾಗಲಿ ಹೊಸ ಪರಿಚಯಸ್ಥರಿಂದ ಮೋಸ ಹೋಗ್ತಾರೆ. ಅಂದರೆ ಸ್ತ್ರೀಯರು ಯಾರಾದರೂ ಹೊಸ ಪರಿಚಯಸ್ಥರನ್ನ ಮಾಡಿಕೊಂಡ್ರೆ, ಪುರುಷರು ಯಾರಾದರೂ ಹೊಸ ಪರಿಚಯಸ್ಥರನ್ನ ಮಾಡಿಕೊಂಡ್ರೆ ಅವರಿಂದ ಖಂಡಿತವಾಗಿಯೂ ಮೋಸ ಹೋಗ್ತೀರ. ಸಿಂಹರಾಶಿಯಲ್ಲಿ ಜನಿಸಿರುವ ಸ್ತ್ರೀಯರು ಯಾರಾದರೂ ಹೊಸ ಪುರುಷರನ್ನ ಪರಿಚಯ ಮಾಡಿಕೊಂಡ್ರೆ ಇದರಿಂದ ಮೋಸ ಹೋಗುವಂಥ ಸಾಧ್ಯತೆ ಇದೆ. ಕಾರಣ ಸಪ್ತಮ ರಾಹುದೋಷ. ಈ ಸಪ್ತಮ ರಾಹುದೋಷ ಇರೋದ್ರಿಂದ ಈ ವಿಷಯದಲ್ಲಿ ಸಿಂಹರಾಶಿಯವರು ಮೋಸ ಹೋಗುವ ಸಾಧ್ಯತೆ ಇರೋದ್ರಿಂದ ತುಂಬ ಕೇರ್ಫುಲ್ ಆಗಿ ಇರಬೇಕಾಗತ್ತೆ. ಅಲ್ಲದೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಂದ ಕೂಡ ಸಿಂಹರಾಶಿಯವರು ಯಾರಾದರೂ ಸರಿಯೇ ಈ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಂದ ಕೂಡ ಮೋಸ ಹೋಗುವಂಥ ಸಾಧ್ಯತೆ ಇದೆ. ದೊಡ್ಡ ಮಟ್ಟದಲ್ಲಿ ಮೋಸ ಹೋಗ್ಬಿಡ್ತೀರಾ. ಈಗಾಗಲೇ ನೀವು ಆಲ್ರೆಡಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಇದ್ದೀರಾ ಅಂದ್ರೂ ಕೂಡ ಸ್ವಲ್ಪ ಜಾಗೃತವಾಗಿ ಇರಬೇಕಾಗತ್ತೆ. ಸಿಂಹರಾಶಿಯವರು ಯಾರ ಜೊತೆಯಲ್ಲೂ ಹೊಸ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡಬೇಡಿ. ಅಲ್ಲದೆ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಜಾಗೃತವಾಗಿರಿ. ಯಾಕಂದರೆ ಏಳನೇ ಸ್ಥಾನದಲ್ಲಿ ರಾಹು ಸಂಚಾರ ಇರೋದ್ರಿಂದ ಲೈಫ್ ಪಾರ್ಟ್ನರ್ ಜೊತೆ ಜಗಳಗಳು ಅಧಿಕವಾಗುತ್ತೆ. ಹೀಗೆ ಆಗಬಾರ್ದಂದ್ರೆ, ಅಲ್ಲದೆ ಹೊಸ ಪರಿಚಯದವರಿಂದ ಯಾವುದೇ ತೊಂದರೆಗಳಾಗಬಾರ್ದಂದ್ರೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಂದ ಮೋಸ ಆಗಬಾರ್ದಂದ್ರೆ, ಸಪ್ತಮ ರಾಹು ದೋಷ ತೊಲಗಿ ಹೋಗ್ಬೇಕೆಂದ್ರೆ ಸಿಂಹರಾಶಿಯವರು ವಿಶ್ವವಸುನಾಮ ಸಂವತ್ಸರದಲ್ಲಿ ಭಾನುವಾರದ ದಿನ ದುರ್ಗಾದೇವಿ ಆಲಯ ಪರಾಂಗಣದಲ್ಲಿ ನಿಂಬೆಹಣ್ಣಿನ ದೀಪ ಬೆಳಗಿಸ್ಬೇಕು. ದುರ್ಗೆ, ಕಾಳಿ, ಮಹಿಷಾಸುರ ಮರ್ದಿನಿ, ಗ್ರಾಮ ದೇವತೆ, ಅಣ್ಣಮ್ಮ, ಈ ರೀತಿ ಒಂದು ಗ್ರಾಮ ದೇವತೆ ಏನಿರುತ್ತೆ ಆ ಒಂದು ಯಾವುದೇ ಒಂದು ದೇವತೆ ಆದರೂ ಸರಿಯೇ ದೇವಾಲಯದ ಆವರಣದಲ್ಲಿ ಭಾನುವಾರ ಸಾಯಂಕಾಲ ನಾಲ್ಕರಿಂದ ಆರು ಗಂಟೆ ಮಧ್ಯ ಪ್ರಾಂತ್ಯದಲ್ಲಿ ನಾಲ್ಕು ನಾಲ್ಕರಿಂದ ಆರು ಗಂಟೆಯ ಒಳಗಡೆ ನಾಲ್ಕು ನಿಂಬೆಹಣ್ಣಿನ ದೀಪ ಬೆಳಗಿಸ್ಬೇಕು. ಎರಡು ನಿಂಬೆಹಣ್ಣನ್ನು ಕತ್ತರಿಸಿ ನಾಲ್ಕು ದೀಪ ಮಾಡಬಹುದು. ನಿಂಬೆಹಣ್ಣನ್ನು ಪೂರ್ತಿಯಾಗಿ ಹಿಂಡಿ ಅದರಿಂದ ದೀಪವನ್ನು ತಯಾರಿಸಿ ಈ ನಾಲ್ಕು ದೀಪದಲ್ಲಿ ಎಳ್ಳೆಣ್ಣೆ ಹಾಕಿ ಒಂದೊಂದು ದೀಪದಲ್ಲೂ ಕೂಡ ಎರಡು ಗುಂಡು ಬತ್ತಿಯನ್ನು ಹಾಕಿ ದೀಪ ಬೆಳಗಿಸ್ಬೇಕಾಗುತ್ತೆ. ಗುಂಡು ಬತ್ತಿ ಸಿಗುತ್ತೆ ನಿಮಗೆ, ಆ ಗುಂಡು ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸಿ. ಹೀಗೆ ನಾಲ್ಕು ನಿಂಬೆಕಾಯಿ ದೀಪವನ್ನು ಭಾನುವಾರ ರಾಹುಕಾಲದಲ್ಲಿ ಸಿಂಹರಾಶಿಯವರು ಬೆಳಗಿಸಿದ್ರೆ, ಹೀಗೆ ಹನ್ನೆರಡು ಭಾನುವಾರ ಬೆಳಗಿಸಿದ್ರೆ ಸಪ್ತಮ ರಾಹು ದೋಷ ತೊಲಗಿ ಹೋಗುತ್ತದೆ. ಲೈಫ್ ಪಾರ್ಟ್ನರ್ ಅವರ ಜೊತೆ ಜಗಳವಿರಲ್ಲ, ಹೊಸ ಪರಿಚಯದವರಿಂದ ಯಾವುದೇ ರೀತಿ ತೊಂದರೆ ಇರಲ್ಲ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇಂದ ಕೂಡ ತೊಂದರೆ ಇರೋದಿಲ್ಲ. ಅಲ್ಲದೆ ಸಿಂಹರಾಶಿಯವರಿಗೆ ಪ್ರಧಾನವಾಗಿ ಈ ಸಂವತ್ಸರ ಮೇ ಹದಿನಾರನೇ ತಾರೀಕಿನಲ್ಲಿ ಜನ್ಮದಲ್ಲಿ ಕೇತು ವ್ಯತಿರೇಕ ಪರಿಸ್ಥಿತಿ ತರ್ತಾರೆ. ಅಂದ್ರೆ ಸಿಂಹರಾಶಿಯಲ್ಲಿ ಕೇತು ಬರ್ತಾರೆ, ಇವರು ವ್ಯತಿರಿಕ್ತ ಪರಿಸ್ಥಿತಿಯನ್ನ ತರ್ತಾರೆ. ಜನ್ಮದಲ್ಲಿ ಕೇತು ವ್ಯತಿರಿಕ್ತ ವ್ಯತಿರಿಕ್ತ ಪರಿಸ್ಥಿತಿಯನ್ನ ತರುವಾಗ ಏನಾಗುತ್ತಂದ್ರೆ ಆಕಸ್ಮಿಕವಾಗಿ ಅಂದುಕೊಳ್ಳದೆ ಹಠಾತ್ ಸಮಸ್ಯೆಗಳು ಬರುವಂತ ಸಾಧ್ಯತೆ ಇರುತ್ತದೆ. ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ ಹೆಲ್ತ್ ಇಶ್ಯೂಸ್ ಬಂದ್ಬಿಡುತ್ತೆ, ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ ವರ್ಕ್ ಪ್ರೆಷರ್ ಜಾಸ್ತಿ ಆಗ್ಬಿಡುತ್ತೆ, ಸಮಸ್ಯೆ ಬಂದ್ಬಿಡುತ್ತೆ. ಈ ರೀತಿ ಬರುವ ಸೂಚನೆಗಳು ಖಂಡಿತವಾಗಿ ಇದ್ದೇ ಇರುತ್ತೆ. ಇದೆಲ್ಲ ಜರುಗಬಾರ್ದಂದ್ರೆ ಜನ್ಮದಲ್ಲಿ ಒಂದ್ ಅಂದ್ರೆ ಜನ್ಮದಲ್ಲಿ ಕೇತು ವ್ಯತಿರಿಕ್ತ ಪರಿಸ್ಥಿತಿಗೆ ಇರಬಾರ್ದಂದ್ರೆ ಒಂದು ಬ್ರೆಡ್ ತುಂಡನ್ನ ತೆಗೆದುಕೊಂಡು ಅದರಲ್ಲಿ ಒಂದು ಸ್ಪೂನ್ ಎಣ್ಣೆಯನ್ನ ಹಾಕಿ ನಾಯಿಗಳಿಗೆ ಹಾಕಬೇಕು. ಅಲ್ಲದೆ ಒಂದು ಕೆ ಜಿಯಷ್ಟು ಹುರುಳಿಕಾಳನ್ನ ಬಣ್ಣ ಬಣ್ಣ ಅಂದ್ರೆ ಕಲರ್ ಕಲರ್ ಆಗಿರುವಂಥ ಬಟ್ಟೆಯನ್ನ ತೆಗೆದುಕೊಂಡು ಅದರಲ್ಲಿ ಕಟ್ಬಿಟ್ಟು ಪ್ರತಿ ತಿಂಗಳು ಕೂಡ ನೀವು ದಾನ ಮಾಡಬೇಕು. ಈ ಸಂವತ್ಸರ ಪೂರ್ತಿ ನೀವು ದಾನ ಮಾಡಬೇಕಾಗುತ್ತೆ. ಹುರುಳಿಕಾಳನ್ನ ದಾನ ಮಾಡೋದ್ರಿಂದ ಜನ್ಮದಲ್ಲಿ ಕೇತು ಇದ್ರೆ ವ್ಯತಿರಿಕ್ತ ಪರಿಸ್ಥಿತಿಯಿಂದ ಹೊರಬರ್ಬೋದು. ಸಿಂಹರಾಶಿಯವರಿಗೆ ಶನಿದೇವರು ಬಹಳ ಕಷ್ಟವನ್ನ ಕೊಡ್ತಿದ್ದಾರೆ. ಏಳನೇ ಸ್ಥಾನದಲ್ಲಿ ರಾಹು ತೊಂದರೆ ಕೊಡ್ತಿದ್ದಾರೆ, ಜನ್ಮದಲ್ಲಿ ಒಂದನೇ ಸ್ಥಾನದಲ್ಲಿ ಕೇತು ತೊಂದರೆ ಕೊಡ್ತಿದ್ದಾರೆ. ಆದ್ರೂ ಕೂಡ ಸಿಂಹರಾಶಿಯವರಿಗೆ ಬ್ರಹ್ಮಾಂಡವಾದ ಅದೃಷ್ಟ ದೊರೆಯುವ ಅವಕಾಶ ಕೂಡ ಇದೆ. ಇದೇ ಮೇ ಹದಿನೇಳನೇ ತಾರೀಕಿನಿಂದ ಸಂವತ್ಸರ ಪೂರ್ತಿ ಗುರು ಲಾಭ ಸ್ಥಾನದಲ್ಲಿ ಸಂಚರಿಸ್ತಿದ್ದಾರೆ. ಈ ಒಂದರಿಂದ ನಿಮಗೆ ಸಿಂಹರಾಶಿಯವರಿಗೆ ಆನೆ ಬಲ ಒಂದ್ ದೊರೆತಂತೆ ಕಾ ಆಗ್ತಾ ಇದೆ. ಜಾತಕದಲ್ಲಿ ಎಷ್ಟೇ ದೋಷವಿದ್ರೂ ಸರಿಯೇ ಈ ಒಂದು ಗುರುಬಲ ಇದ್ರೆ ಇದು ನಿಮ್ಮನ್ನ ಕಾಪಾಡ್ತಿರ್ತದೆ, ಎಲ್ಲ ದೋಷಗಳು ಕೂಡ ನಿವಾರಣೆ ಆಗ್ತದೆ. ಸಿಂಹರಾಶಿಯವರಿಗೆ ಅದೃಷ್ಟವಿದೆ. ಯಾಕಂದ್ರೆ ಈ ವಿಶ್ವವಸು ನಾಮ ಸಂವತ್ಸರದಲ್ಲಿ ಮೇ ಹದಿನೇಳರಿಂದ ಸಂವತ್ಸರ ಪೂರ್ತಿ ಬ್ರಹ್ಮಾಂಡವಾದ ಗುರುಬಲವಿದೆ. ಅದರಲ್ಲೂ ಶಾರ್ಟ್ ಟೈಮಲ್ಲಿ ನಿಮಗೆ ಅಕ್ಟೋಬರಿಂದ ಅಕ್ಟೋಬರ್ ಹದಿನಾರರಿಂದ ಡಿಸೆಂಬರ್ ಐದರ ತನಕ ಈ ಟೈಮಲ್ಲಿ ಗುರು ಅತಿಚಾರಕ್ಕೆ ಹೋಗ್ತಾರೆ. ಅತಿಚಾರಕ್ಕೆ ಹೋದಾಗ ಮಾತ್ರ ಗುರುಬಲ ಇರೋದಿಲ್ಲ. ಅಕ್ಟೋಬರ್ ಹದಿನಾರರಿಂದ ಡಿಸೆಂಬರ್ ಡಿಸೆಂಬರ್ ಐದರ ತನಕ ಮಾತ್ರ ಗುರುಬಲ ಇರೋದಿಲ್ಲ. ಈ ಸಮಯದಲ್ಲಿ ಸಿಂಹರಾಶಿಯವರು ಗುರುವಾರ ಶಿವಾಲಯಕ್ಕೆ ದರ್ಶನ ಮಾಡಿ ಗುರುವಾರ ಸಾಯಂಕಾಲ ಶಿವನಿಗೆ ಎಳನೀರನ್ನು ಅಭಿಷೇಕ ಮಾಡಿಸಿ. ಹಾಗಾಗಿ ಈ ವಿಶ್ವವಸುನಾಮ ಸಂವತ್ಸರದಲ್ಲಿ ಸಿಂಹರಾಶಿಯವರಿಗೆ ಈ ಮೂರು ಗ್ರಹದಿಂದ ಕೇಡು ಜರುಗಿದ್ರೂ ಕೂಡ ಈ ಒಂದು ಗುರುಬಲದಿಂದ ಸಮಸ್ಯೆಗಳೆಲ್ಲ ಸ್ವಲ್ಪ ಮಟ್ಟಿಗೆ ತೊಲಗಿ ಹೋಗಿ ಅದೃಷ್ಟ ಕೂಡಿ ಬರುತ್ತೆ. ತಪ್ಪದೆ ಶಿವಾಲಯವನ್ನ ಗುರುವಾರದ ದಿನ ದರ್ಶನ ಮಾಡೋದ್ರಿಂದ ಕೂಡ ಆ ಒಂದು ಅತಿಚರ ಸಮಯದಲ್ಲೂ ಕೂಡ ನಿಮಗೆ ಗುರುವಿನ ಅನುಗ್ರಹ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಎಚ್ಚರದಿಂದ ಈ ಒಂದು ಸಿಂಹರಾಶಿಯವರು ಈ ಒಂದು ಸಂವತ್ಸರವನ್ನ ಕಳಿಬೇಕಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.